ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಸೂರ್ಯ ನಿಂಬೆಹಣ್ಣು ಮಂತ್ರಿಸ್ಕೊಂಬಂದಿರೋ ಥರ ನಾಟಕ ಮಾಡಿಕೊಂಡು ಮನೇಲಿ ತಂದು ಒಂದು ನಿಂಬೆಹಣ್ಣು ಕುಂಕುಮ ಹಚ್ಚಿರೋ ನಿಂಬೆಹಣ್ಣ ತಂದು ಬಾಯಿ ಬಿಡಿಸ್ಬೇಕು ಅಂತ ಹೇಳಿ ಇಟ್ಟು ಬರ್ತಾನೆ, ತೊಗೊಂಬರ್ತಾನೆ. ಸಕ್ಕರೆ ಕೇಳ್ತಾರೆ, ಏನೋ ಇದು ಸೂರ್ಯ ಅಂತ ಕೇಳಿದಾಗ, ಅಮ್ಮ ಸಕ್ಕರೆ ಇದು ಯಾರು ಬಂಗಾರ ತೊಗೊಂಡಿದ್ದಾರೆ ನೋಡು, ಅವ್ರ ಬಾಯಿ ಬಿದ್ದೋಗುತ್ತಂತೆ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಗೊತ್ತಾಗುತ್ತಂತೆ ಯಾರು ತೊಗೊಂಡಿದ್ದಾರೆ ಅಂತ ಹೇಳಿ ಅಂತ ಹೇಳಿ ದೇವಸ್ ದೇವ್ರ ರೂಮಲ್ಲಿ ಇಡ್ತಾನೆ. ಏನಕ್ಕೂ ಅಲ್ಲಿಡ್ತಾ ಇದೆಯಾ ಅಂದಾಗ ಅಲ್ಲೇ ಇಡಬೇಕಂತೆ ಅಂತ ಹೇಳಿ ಇಡ್ತಾನೆ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರುವಾಗ ಈ ಕಡೆ ಶಾಂತಿ ಮನೋಜ್ ಇಬ್ಬರು ಕೂಡ ರೂಮಲ್ಲಿ ಹೋಗಿ ಮಾತಾಡ್ತಾ ಇರ್ತಾರೆ. ನೀನು ಮಾಡೋದಲ್ಲದೆ ನಾನು ಅನುಭವಿಸ್ಬೇಕು, ಬಾಯಿ ಬಿದ್ದೋಗುತ್ತಂತೆ ಕಣೋ, ಏನು ಮಾಡೋದು ಬಾಯಿ ಬಿದ್ದೋದ್ರೆ ಅಂತ ಹೇಳಿ ಒಬ್ರೊಬ್ರು ಮುಖ ನೋಡುವಾಗ ಒಬ್ಬೊಬ್ರದ್ದು ಈ ಕಡೆ ಮನೋಜ್ ಬಾಯಿ ಬಿದ್ದೋಗಿರೋ ಥರ ಲಕ್ವಾ ಹೊಡೆದಿರೋ ಥರ ಮುಖ ಮಾಡ್ಕೊಂಡಿರ್ತಾನೆ. ಈ ಕಡೆ ಶಾಂತಿನೂ ಕೂಡ ಲಕ್ವಾ ಹೊಡೆದಿರೋ ಥರ ಮುಖ ಮಾಡ್ಕೊಂಡಿರ್ತಾಳೆ. ಒಬ್ರು ಮುಖ ಒಬ್ರು ನೋಡಿ ಮನೋಜ್ ಏನು ಆಯಿತು ನಿನ್ನ ಮುಖಕ್ಕೆ ಅಂದಾಗ, ಅಮ್ಮ ನಿಂದೇನಾಯ್ತಮ್ಮ ಮುಖ ಅಂತ ಹೇಳಿ ಒಬ್ರು ಒಬ್ರು ಮುಖ ನೋಡ್ಕೋತಾ ಇರ್ತಾರೆ. ಒಬ್ರು ಮುಖ ಒಬ್ರು ನೋಡ್ಕೊಂಡು, ಅಮ್ಮ ನಿನ್ನ ಮುಖ ನೋಡಮ್ಮ ಸೊಟ್ಟ ಆಗಿದೆ ಅಂದಾಗ, ನಿನ್ನ ಮನೋಜ್ ನಿನ್ನ ಮುಖ ನೋಡೋ ಫುಲ್ ಸೊಟ್ಟಾಗ್ಬಿಟ್ಟಿದೆ ಅಂತ ಹೇಳಿ ನೋಡಿದಾಗ ಕನ್ನಡಿಯಲ್ಲಿ ಒಬ್ರು ಮುಖ ಒಬ್ರು ನೋಡ್ಕೋತಾ ಇರ್ತಾರೆ. ಶಾಂತಿ ಮನೋಜ್ ಇಬ್ರು ಕೂಡ ಒಬ್ರು ಮುಖ ಒಬ್ರು ನೋಡ್ಕೊಂಡು, ನಿನ್ನ ನೋಡ್ ಮುಖ ಹೇಗಾಗಿದೆ ಅಮ್ಮ, ನಿನ್ನ ನೋಡಮ್ಮ ಹೇಗಾಗಿದೆ ಅಂತ ಹೇಳುವಾಗಲೇ ರೋಹಿಣಿ ಬಂದ್ಬಿಟ್ಟು, ಅತ್ತೆ ಅತ್ತೆ ಏನು ಮಾಡ್ತಿದ್ದೀರಿ, ಏನಾಗಿದೆ ಅಂದಾಗ, ಇಲ್ಲಿ ನೋಡಿ ಇಲ್ಲಿ ಮನೋಜನ ಮುಖ ಬ್ರಿಡ್ಜ್ ಥರ ಈ ಥರ ಉದ್ದ ಆಗ್ಬಿಟ್ಟಿದೆ, ಏ ಅಲ್ಲಿ ನೋಡು ರೋಹಿಣಿ ಅಮ್ಮನ ಮುಖ ನೋಡು ಹೇಗಾಗಿದೆ ಅಂತ ಹೇಳಿ ಒಬ್ರು ಮುಖ ಒಬ್ರು ಬಾ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿ ಶಾಂತಿ ಹೇಳ್ಕೊಂಡು ಹೋಗುವಾಗ, ಅತ್ತೆ ಅತ್ತೆ ಒಂದು ನಿಮಿಷ ಇರಿ, ಏನೂ ಆಗಿಲ್ಲ, ನೀವಿಬ್ಬರು ಚೆನ್ನಾಗೇ ಇದ್ದೀರಾ, ಹೋಗಿ ರೆಸ್ಟ್ ಮಾಡಿ ಹೋಗಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಶಾಂತಿ ಅಲ್ಲಿಂದ ಹೊರಟೋಗ್ತಾಳೆ. ಬಾಗ್ಲು ಹಾಕೊಂಡು ರೋಹಿಣಿ ಹೇಳ್ತಾಳೆ, ಅಲ್ಲ ಮನೋಜ್ ನಿನಗಷ್ಟು ಗೊತ್ತಾಗಲ್ವಾ, ನೀನ್ಯಾಕೆ ಭಯ ಪಡ್ತಾ ಇದೀಯಾ? ಯಾವತ್ತಾದರೂ ನೀನು ಸೂರ್ಯ ದೇವಸ್ಥಾನಕ್ಕೆ ಹೋಗಿದ್ದು ನೋಡಿದ್ಯಾ, ಎಲ್ಲಾದರೂ ಪೂಜೆ ಮಾಡಿದ್ದು ನೋಡಿದ್ಯಾ? ಅದರಲ್ಲೂ ನಿಂಬೆಹಣ್ಣು ತಂದಿಟ್ಟಿದ್ದಾನಂದರೆ ನೀವು ಭಯ ಪಡಲಿ ಅಂತಾನೆ ಬಾಯಿ ಬಿಡಲಿ ಅಂತ ಆ ಥರ ಮಾಡ್ತಾ ಇರೋದು, ನೀವು ಭಯ ಪಟ್ಟರೆ ನೀವು ನೀವೇ ಅಲ್ಲಿ ಸಿಕ್ಕಾಕೊಳ್ಳಂಗಾಗುತ್ತೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಮನೋಜ್ ಏನೂ ಆಗಲ್ಲ ತಾನೇ, ಬಾಯಿ ಬಿದ್ದೋಗಲ್ಲ ತಾನೇ ಅಂದಾಗ, ಏನೂ ಆಗಲ್ಲ ಮನೋಜ್ ಹೋಗಿ ಅಂತ ಹೇಳಿ ಕೂತ್ಕೊಳ್ತಾಳೆ. ಫೋನ್ ತೊಗೊಳಕ್ಕೆ ಫೋನ್ ತೊಗೊಂಡು ಇನ್ನೇನು ಫೋನ್ ಮಾಡುವಾಗ ರೋಹಿಣಿ ನನಗೇನು ಆಗಲ್ಲ ತಾನೇ ಅಂದಾಗ, ಏನೂ ಆಗಲ್ಲ ಮನೋಜ್, ನೀವು ಯಾವ್ದಾರ ಸಾಂಗ್ ಕೇಳ್ತಾರಿ ಅಂತ ಹೇಳಿ ಹೇಳ್ತಾಳೆ. ಅದೇ ಟೈಮಲ್ಲಿ ಫೋನ್ ಮಾಡೋಕ್ಕಂತ ಹೋಗುವಾಗ ರೋಹಿಣಿ ಎಲ್ಲೂ ಹೋಗ್ಬೇಡ, ನನಗೆ ಭಯ ಆಗುತ್ತೆ, ಇಲ್ಲೇ ಕೂತ್ಕೋ, ಇಲ್ಲೇ ಇರು ಅಂದಾಗ ಸರಿ ರೀ ಮನೋಜ್ ಅಂತ ಹೇಳಿ ಅಲ್ಲೇ ಇರ್ತಾಳೆ ರೂಮಲ್ಲಿ. ಇನ್ನೊಂದು ಕಡೆ ರವಿ ಶ್ರುತಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಏನೋ ಯೋಚನೆ ಮಾಡ್ತಾ ಇರುವಾಗ ರವಿ ಹಿಂದ್ಗಡೆಯಿಂದ ಬಂದು ಮುಟ್ಟಕ್ಕಂತ ಹೋದಾಗ ಭಯ ಪಟ್ಕೊಂಡು ಶ್ರುತಿ ನಿಂತ್ಕೊಂಡಿರ್ತಾಳೆ. ಯಾಕೆ ಶ್ರುತಿ ಏನಕ್ಕೆ ಏನಾಯಿತು ಭಯ ಅಂದ್ಕೊಂಡು ಹೇಳುವಾಗ, ನೀನು ಮಾತಾಡ್ಕೊಂಡು ಬರಬೇಕು ತಾನೇ ಅಂದಾಗ, ಸರಿ ಏನು ಯೋಚನೆ ಮಾಡ್ತಾಯಿದ್ದೀಯ ಅಂದಾಗ, ಅಲ್ಲ ನನಗೆ ಈ ನಿಂಬೆಹಣ್ಣಿಂದು ತುಂಬ ನಂಬಿಕೆ ಇದೆ, ಯಾಕಂತಂದರೆ ನಮ್ಮಪ್ಪ ಒಂದು ಯಾರೋ ಒಂದು ದುಡ್ಡು ಹೊಡ್ಕೊಂಡು ಹೋಗಿದ್ರು ಅಂತ ಹೇಳ್ಬಿಟ್ಟು ಕೇರಳದಿಂದ ಈ ಥರ ಮಂತ್ರಿಸ್ಕೊಂಬಂದಿದ್ರು, ಆದರೆ ಈಗ ಇಲ್ಲಿ ನಡೀತಾ ಇದೆ ಅಂತಂದರೆ ನನಗೆ ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿ ಹೇಳ್ತಾರೆ. ಆ ದುಡ್ಡು ಸಿಕ್ತಾ ಅಂತ ಹೇಳಿ ಕೇಳಿದಾಗ ರವಿ, ಹೌದು ರವಿ ಸಿಕ್ತು ನನಗೆ ದುಡ್ಡು, ಅವರ ನಮ್ಮ ತಂದೆಗೆ ಸಿಕ್ತು, ಪೊಲೀಸರು ಹಿಡ್ಕೊಂಡು ಹೋದರು ಅಂದಾಗ, ಹಾಗಿದ್ರೆ ಇದೂ ಆಗುತ್ತಾ ಅಂದಾಗ, ಹೌದು ಆಗುತ್ತೆ ನೋಡೋಣ ಇರು ಅಂತ ಹೇಳ್ಬಿಟ್ಟು ಬಾಗಿಲು ತೆಗೆದು ಓಪನ್ ಮಾಡಿ ಒಂದು ನಿಮಿಷ ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ ಮೀನಂಗೆ ಕರೀತಾಳೆ. ಏನಕ್ಕೆ ಶ್ರುತಿ ಅಂದಾಗ ಬನ್ನಿ ಇಲ್ಲಿ ಅಂತ ಹೇಳಿ ಕರೀತಾಳೆ. ಸರಿ ಅಂತ ಹೇಳಿ ಒಳಗಡೆ ಕರೆದಾಗ ಏನು ಮನ್ ಏನು ರವಿ ಅಂತ ಅಂದಾಗ ಗೊತ್ತಿಲ್ಲ ಅದಕ್ಕೆ ಅಂತ ಹೇಳಿ ಕೇಳ್ತಾನೆ. ಏನು ಶ್ರುತಿ ಅಂದಾಗ ಯಾವ ದೇವಸ್ಥಾನದಿಂದ ತಂದಿರೋದು ನಿಂಬೆಹಣ್ಣು ಅಂದಾಗ ಬಾಗಿಲು ಮತ್ತೆ ಕ್ಲೋಸ್ ಮಾಡ್ತಾಳೆ ಮೀನಾ. ಕ್ಲೋಸ್ ಮಾಡಿಬಿಟ್ಟು ಹೇಳ್ತಾಳೆ ಯಾವ ಸ ದೇವಸ್ಥಾನದದ್ದು ಅಲ್ಲ ಅಂದಾಗ ಮತ್ತೆಲ್ಲಿಂದ ಅದು ನಿಂಬೆಹಣ್ಣು ಅಂದಾಗ ಇಲ್ಲ ಯಾವುದೋ ಒಂದು ಅಂಗಡಿಗೆ ಹೋಗಿ ತೊಗೊಂಬಂದು ಇವರೇ ರೆಡಿ ಮಾಡಿ ತಂದಿರೋದು ಅಂತ ಹೇಳಿ ನಿಜ ಹೇಳ್ತಾಳೆ. ಯಾಕೆ ಈ ಥರ ಮಾಡಿರೋದು ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹಾಗೇನೂ ಇಲ್ಲ, ನನಗೆ ಯಾಕೋ ರೋಹಿಣಿ ಗಂಡನ ಮೇಲೆ ಅಂದರೆ ಮನೋಜ್ ಮೇಲೇ ಅವರಿಗೆ ಡೌಟ್ ಇದೆ, ಸ್ವಲ್ಪ ಭಯ ಇಡ್ಸಿದ್ರೆ ಬಾಯಿ ಬಿಡ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ದಾರೆ ಅಂತ ಹೇಳಿದಾಗ ವೆರಿ ಇಂಟ್ರೆಸ್ಟಿಂಗ್, ತುಂಬ ಒಳ್ಳೆ ಐಡಿಯಾನೇ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ವೆರಿ ಇಂಟ್ರೆಸ್ಟಿಂಗ್, ನಾನು ನೋಡಬೇಕಾಗಿತ್ತು, ಆದರೆ ಡಬ್ಬಿಂಗ್ ಇದೆ, ನಾನು ಅಲ್ಲಿಂದ ಬರೋ ಬರೋಕ್ಕಿಂತ ಮುಂಚೆ ನೀವು ಫೋನ್ ಮಾಡಿ ಹೇಳಿ ಮನೇಲಿ ಏನೇನು ನಡೆಯುತ್ತೆ ಅಂತ ಹೇಳಿದಾಗ ಆಗ ಮೀನಾ ಹೇಳ್ತಾಳೆ, ಸರಿ ಶ್ರುತಿ, ಯಾಕೋ ನನಗೆ ಇನ್ನೂ ಬರ್ ಮನೋಜ್ ಅವರು ಭಯ ಪಟ್ಕೊಂಡು ಆಚೆ ರೂಮಿಂದ ಆಚೆ ಬಂದಿಲ್ಲ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಮೀನಾ. ಇನ್ನು ನೆಕ್ಸ್ಟು ನೈಟ್ ಆಗುತ್ತೆ. ನೈಟ್ ಆದಾಗ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ನಿದ್ದೆ ಮಾಡ್ತಾ ಇರ್ತಾರೆ. ಆದರೆ ಡೀಪಲ್ಲಿ ನಿದ್ದೆ ಮಾಡ್ತಾ ಇರ್ತಾಳೆ ರೋಹಿಣಿ. ಆ ಮನೋಜ್ಗೆ ಏನು ಮಾಡಿದ್ರು ನಿದ್ದೆ ಬರಲ್ಲ, ಬರ್ರೆ ಆ ನಿಂಬೆಹಣ್ಣು ಯೋಚನೆ ಮಾಡ್ತಾ ಇರ್ತಾನೆ, ಏನಾಗುತ್ತೋ ಏನೋ, ನನ್ನ ಬಾಯಿ ಬಿದ್ದೋಗುತ್ತೋ ಏನೋ ಅಂತ ಗ ಪದೇ ಪದೇ ಮಿರರಲ್ಲಿ ನೋಡ್ಕೋತಾ ಇರ್ತಾನೆ. ಏನಾಗುತ್ತೆ ಅಂತ ಅಂದರೆ ಭಯ ಪಟ್ಕೊಂಡು ಏನು ಕಣ್ಣು ಮುಚ್ಚಿದ್ರು ಆ ನಿಂಬೆಹಣ್ಣು ನೆನಪು ಬರುತ್ತೆ, ಕಣ್ಣು ಮುಚ್ಚಿದ್ರು ಆ ನಿಂಬೆಹಣ್ಣು ಬಂದಂಗೆ ಆಗುತ್ತೆ. ಆ ಥರ ಭಯ ಪಡ್ಕೊಂಡು ನಿದ್ದೆ ಮಾಡದೆ ಕೂತಿರ್ತಾನೆ. ಕೂತಿರುವಾಗ ಏನಾಗ್ಬೋದು ನನ್ನ ಬಾಯಿ ಅಂತ ಹೇಳಿ ಈ ಕಡೆ ಭಯ ಪಡ್ಕೊಂಡೇ ಕೂತಿರ್ತಾನೆ, ನಿದ್ದೆನೇ ಮಾಡಲ್ಲ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಮ ಮನೋಜ್ಗೆ ಏನಾಗ್ಬೋದು ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋಗಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.